ಎಲ್ಲರಿಗೂ ನಮಸ್ಕಾರ. ಈ ಸಂಚಿಕೆ ಬಹಳ ಪ್ರಮುಖವಾದ ಸಂಚಿಕೆ, ಯಾಕೆಂದರೆ ಮುಂದಿನ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗೆ ಬಹಳ ಉಪಯೋಗ ಆಗ್ತತಿ ಅಂತ ಹೇಳಿ ಭಾವಿಸ್ತೀನಿ. ಯಾಕಂದರೆ ಇತ್ತೀಚಿನ ದಿನಗಳಲ್ಲಿ ಪಹಲ್ಗಾಮ್ನಲ್ಲಿ ಉಗ್ರರ ದಾಳಿ ಆಗಿದೆ. ಆ ಉಗ್ರರ ದಾಳಿಯಲ್ಲಿ ಭಾರತೀಯರ ಸಾವು ಆಗಿದೆ. ಈ ಸಾವಿಗೆ ಪ್ರತೀಕಾರವಾಗಿ ಭಾರತವು ಕೆಲವೊಂದು ಒಪ್ಪಂದವನ್ನು ಸ್ಥಗಿತಗೊಳಿಸಿದೆ. ಹಾಗೆ ಪಾಕಿಸ್ತಾನವು ಕೂಡ ಕೆಲವೊಂದು ಒಪ್ಪಂದವನ್ನು ಸ್ಥಗಿತಗೊಳಿಸಿದೆ. ಅದರಲ್ಲಿ ಪ್ರಮುಖವಾಗಿ ಸಿಂಧೂ ನದಿ ಒಪ್ಪಂದ, ಇದನ್ನು ಭಾರತ ಸ್ಥಗಿತಗೊಳಿಸಿದೆ. ಹಾಗೆ ಇದಕ್ಕೆ ಪ್ರತೀಕಾರವಾಗಿ ಪಾಕಿಸ್ತಾನವು ಆ ಶಿಮ್ಲಾ ಒಪ್ಪಂದ ನಡೆದಂಥ ಒಪ್ಪಂದವನ್ನು ಸ್ಥಗಿತಗೊಳಿಸಲು ನಿರ್ಧರಿಸಲ ನಿರ್ಧರಿಸಿದೆ. ಹಾಗಾಗಿ ಏನು ಸಿಂಧೂ ನದಿ ಒಪ್ಪಂದ ಏನು, ಯಾವ ಇಸ್ವಿಯಲ್ಲಿ ಆಯಿತು, ಯಾರ ಪ್ರಧಾನಮಂತ್ರಿ ಆಳ್ವಿಕೆಯಲ್ಲಿ ಆಯಿತು, ಈ ಶಿಮ್ಲಾ ಸಮ್ಮೇಳನ ಆಗಲಿ ಶಿಮ್ ಶಿಮ್ಲಾ ಒಪ್ಪಂದವು ಯಾ ಯಾರ ಅವಧಿಯಲ್ಲಿ ಆಯಿತು, ಯಾವ ಇಸ್ವಿಯಲ್ಲಿ ಆಯಿತು ಅನ್ನೋ ಎಂಬುದನ್ನು ಈ ಚಿಕ್ಕ ಸಂಚಿಕೆಯಲ್ಲಿ ನೋಡೋಣ ಬನ್ನಿ ಸ್ನೇಹಿತರೆ. ಸಿಂಧೂ ಜಲ ಒಪ್ಪಂದ ಭಾರತ ಮತ್ತು ಪಾಕಿಸ್ತಾನ ನಡುವಿನ ನೀರು ವಿತರಣಾ ಒಪ್ಪಂದವಾಗಿದ್ದು, ಸಿಂಧೂ ನದಿ ಮತ್ತು ಅದರ ಉಪನದಿಗಳಲ್ಲಿ ಲಭ್ಯವಿರುವ ನೀರನ್ನು ಬಳಸಲು ಇದಕ್ಕೆ ಮಧ್ಯಸ್ಥಿಕೆ ವಹಿಸಿದ್ದು ವಿಶ್ವ ಬ್ಯಾಂಕ್. ನೆನಪಿರಲಿ, ಇದಕ್ಕೆ ಮಧ್ಯಸ್ಥಿಕೆ ವಹಿಸಿದ್ದು ವಿಶ್ವ ಬ್ಯಾಂಕ್. ವಿಶ್ವ ಬ್ಯಾಂಕು ಇದಕ್ಕೆ ಮಧ್ಯಸ್ಥಿಕೆಯನ್ನು ವಹಿಸಿ ವ್ಯವಸ್ಥೆಗೊಳಿಸಿ ಮಾತುಕತೆಯನ್ನು ನಡೆಸಿದೆ. ಇದನ್ನು ಸೆಪ್ಟೆಂಬರ್ ಹತ್ತೊಂಬತ್ತು, ನೆನಪಿರಲಿ ಸ್ನೇಹಿತರೆ, ಸೆಪ್ಟೆಂಬರ್ ಹತ್ತೊಂಬತ್ತು ಸಾವಿರದ ಒಂಬೈನೂರ ಅರವತ್ತರಂದು ಕರಾಚಿಯಲ್ಲಿ ಆಗಿನ ಪ್ರಧಾನಿ ಆಗಿನ ಪ್ರಧಾನಿ ಜವಾಹರ್ಲಾಲ್ ನೆಹರು ಮತ್ತು ಆಗಿನ ಪಾಕಿಸ್ತಾನಿ ಅಧ್ಯಕ್ಷ ಆಯುಬ್ ಖಾನ್ ಸಹಿ ಹಾಕಿದರು. ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತ್ಮೂರು, ಅವಾಗ ಎರಡು ಸಾವಿರದ ಇಪ್ಪತ್ತ್ಮೂರು ಏಪ್ರಿಲ್ ಇಪ್ಪತ್ತ್ಮೂರರ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಭಾರತದ ವಿದೇಶಾಂಗ ಕಾರ್ಯದರ್ಶಿ ಎರಡು ಸಾವಿರದ ಇಪ್ಪತ್ತೈದರ ಪಹಲ್ಗಾಮ್ ದಾಳಿಯ ನಂತರ ಪಾಕಿಸ್ತಾನದೊಂದಿಗಿನ ಜಲ ಸಿಂಧೂ ಜಲ ಒಪ್ಪಂದವನ್ನು ಸ್ಥಗಿತಗೊಳಿಸುವುದಾಗಿ ಘೋಷಿಸಿದರು. ಕಾರಣ ನಿಮ್ಗೆ ಗೊತ್ತಾಗಿರ್ಬೋದು, ಯಾಕೆ ಸುದ್ದಿಯಲ್ಲಿತ್ತು, ಇದನ್ನ ಟಾಪಿಕ್ ತಗೊಳಕ್ಕೆ ಯಾವ ಕಾರಣ ಏನು ಅಂತಂದು ಹೇಳಿ ಗೊತ್ತಾಗ್ಬೋದು. ಪಹಲ್ಗಾಮ್ ದಾ ಇತ್ತೀಚೆಗೆ ಪಹಲ್ಗಾಮ್ ದಾಳಿಯಲ್ಲಿ ದಾಳಿ ನಡೆದಂಥ ಸ ನಡೆದಕ್ಕೆ ಸಿಂಧೂ ಜಲ ಒಪ್ಪಂದವನ್ನು ಸ್ಥಗಿತಗೊಳಿಸುವುದಾಗಿ ಭಾರತೀಯ ವಿದೇಶಾಂಗ ಕಾರ್ಯದರ್ಶಿ ತೀರ್ಮಾನಿಸಲಾಗಿದೆ, ಘೋಷಿಸಲಾಗಿದೆ. ಈ ಒಪ್ಪಂದವು ಭಾರತದಲ್ಲಿ ನೆಲೆಗೊಂಡಿರುವ ಮೂರು ಪೂರ್ವ ನದಿಗಳ ಬಿಯಾಸ್, ರಾವಿ, ಸಟ್ಲೇಜ್ ನೀರಿನ ಮೇಲೆ ನಿಯಂತ್ರಣವನ್ನು ಭಾರತಕ್ಕೆ ನೀಡುತ್ತದೆ. ಬಿಯಾಸು, ರಾವಿ ಮತ್ತು ಸಟ್ಲೇಜ್. ಇದರ ಸರಾಸರಿ ವಾರ್ಷಿಕ ಹರಿವು ನಲವತ್ತೊಂದು ಶತಕೋಟಿ, ಅಂದರೆ ಮೂವತ್ತ್ಮೂರು ಮಿಲಿಯನ್ ಎಕರೆ ಅಡಿ ಭಾರತಕ್ಕೆ. ಆದರೆ ಮೂರು ಪಶ್ಚಿಮ ನದಿಗಳು ಸಿಂಧು, ಚೆನಾಬ್ ಮತ್ತು ಜೀಲಂ ನೀರಿನ ಮೇಲೆ ನಿಯಂತ್ರಣವನ್ನು ಪಾಕಿಸ್ತಾನಕ್ಕೆ ನೀಡ್ತತಿ. ಇದರ ಸರಾಸರಿ ನಮಗಿಂತ ಜಾಸ್ತಿ. ಭಾರತವು ನೆಲೆಗೊಂಡಿರುವ ಸಿಂಧೂ ನದಿ ವ್ಯವಸ್ಥೆಯನ್ನು ಸಾಗಿಸಲ್ಪಡುವ ಒಟ್ಟು ನೀರಿನಲ್ಲಿ ಸುಮಾರು ಮೂವತ್ತು ಪರ್ಸೆಂಟ್ ಪಡ್ಕೊಂಡ್ರೆ ಉಳಿದ ಎಪ್ಪತ್ತು ಪರ್ಸೆಂಟು ಪಾಕಿಸ್ತಾನ ಪಡೆದುಕೊಂಡಿದೆ. ಈ ಒಪ್ಪಂದವು ಭಾರತವು ಪಶ್ಚಿಮ ನದಿಗಳ ನೀರನ್ನು ಸೀಮಿತ ನೀರಾವರಿಗೆ ಬಳಕೆ, ವಿದ್ಯುತ್ ಉತ್ಪಾದನೆಗೆ ಉಪಯೋಗ ಉಪಯೋಗ ಮಾಡಿಕೊಳ್ತತಿ, ಮೀನು ಅಥವಾ ಕೃಷಿಗೆ. ಸಿಂಧೂ ನದಿ ಒಪ್ಪಂದ ಈಗ ಇತ್ತೀಚೆಗೆ ಸ್ಥಗಿತಗೊಂಡಿದೆ. ಹಾಗಾಗಿ ಇದು ಪ್ರಚಲಿತ ವಿದ್ಯಮಾನಕ್ಕೆ ಸಂಬಂಧಿಸಿದಾಗಿದ್ದರಿಂದ ಮುಂದಿನ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ, ಪ್ರಬಂಧಗಳಿಗೆ ಬಹಳ ಇಂಪಾರ್ಟೆಂಟು. ಮುಂದಿನ ಟಾಪಿಕ್ಕು, ಈ ಚಿತ್ರ ನಿಮಗೆ ಕಾಣಬಹುದು. ಶಿಮ್ಲಾ ಒಪ್ಪಂದ. ಶಿಮ್ಲಾ ಒಪ್ಪಂದಕ್ಕೆ ಸಹಿ ಹಾಕುತ್ತಿರುವ ಪ್ರಧಾನಿ ಮತ್ತು ಅಧ್ಯಕ್ಷರು. ಶಿಮ್ಲಾ ಒಪ್ಪಂದ ಎಂದು ಕರೆಯಲ್ಪಡುವ ಶಿಮ್ಲಾ ಒಪ್ಪಂದವು ಭಾರತ ಮತ್ತು ಪಾಕಿಸ್ತಾನದ ನಡುವೆ ಜುಲೈ ಎರಡು ಸಾವಿರದ ಒಂಬೈನೂರ ಎಪ್ಪತ್ತೆರಡು ಸಾವಿರದ ಒಂಬೈನೂರ ಎಪ್ಪತ್ತೆರಡರಂದು ಹಿಮಾಚಲ ಪ್ರದೇಶದ ರಾಜಧಾನಿ ಶಿಮ್ಲಾದಲ್ಲಿ ಸಹಿ ಹಾಕಲಾದ ಶಾಂತಿ ಒಪ್ಪಂದ. ಶಿಮ್ಲಾ ಒಪ್ಪಂದ ಅಂದ್ರೆ ಏನು? ಇದು ಒಂದು ಶಾಂತಿ ಒಪ್ಪಂದ. ಇದು ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಇಂಡೋ ಪಾಕಿಸ್ತಾನಿ ಯುದ್ಧದ ನಂತರ ನಡೆಯಿತು. ಎಪ್ಪತ್ತೊಂದರಲ್ಲಿ ಇಂಡಿಯಾ ಮತ್ತು ಪಾಕಿಸ್ತಾನ ಯುದ್ಧ ನಡೆಯಿತು. ಅದಾದ್ಮೇಲೆ ಎಪ್ಪತ್ತೆರಡರಲ್ಲಿ ಶಾಂತಿ ನೆಲೆಸಬೇಕಂತೇಳಿ ಉದ್ದೇಶದಿಂದ ಇದೊಂದು ಶಾಂತಿ ಒಪ್ಪಂದ. ಇದು ಹೇಳೋದಾದ್ರೆ ಶಾಂತಿ ಒಪ್ಪಂದ, ಭಾರತ ಮತ್ತು ಪಾಕಿಸ್ತಾನದ ಯುದ್ಧದ ನಂತರ ಆದಂತಹ ಶಾಂತಿ ಒಪ್ಪಂದ ಇದು. ಇದು ನಡೆದದ್ದು ಶಿಮ್ಲಾದಲ್ಲಿ, ಹಿಮಾಚಲ ಪ್ರದೇಶದ ಶಿಮ್ಲಾದಲ್ಲಿ ನಡೀತತಿ ಇದು. ಇದು ಬಾಂಗ್ಲಾದೇಶ ವಿಮೋಚನಾ ಯುದ್ಧದಲ್ಲಿ ಪಾಕಿಸ್ತಾನಿ ರಾಜ್ಯ ಪಡೆಗಳ ವಿರುದ್ಧ ವಿರುದ್ಧ ಹೋರಾಡುತ್ತಿದ್ದ ಮುಕ್ತಿ ಬಾಹಿನಿಯ ಮಿತ್ರ ರಾಷ್ಟ್ರವಾಗಿ ಭಾರತ ಪೂರ್ವ ಪಾಕಿಸ್ತಾನದಲ್ಲಿ ಮಧ್ಯಪ್ರವೇಶದ ನಂತರ ಪ್ರಾರಂಭವಾಯಿತು. ಇದು ಬಾಂಗ್ಲಾದೇಶಕ್ಕೆ ನಾವು ಸ್ವತಂತ್ರ ಕೊಡಿಸ್ಬೇಕಂತೇಳಿ ಏನು ನಮ್ಮ ಭಾರತ ಹೋರಾಟ ಮಾಡ್ತೋ, ಅದು ಆ ಸಂದರ್ಭದಲ್ಲಿ ಪಾಕಿಸ್ತಾನ ಪೂರ್ವ ಪಾಕಿಸ್ತಾನದಲ್ಲಿ ಮಧ್ಯ ಪ್ರವೇಶದ ನಂತರ ಇದು ಪ್ರಾರಂಭವಾಯಿತು. ಇಲ್ಲಿಯವರೆಗೂ ತಮ್ಮ ಸಂಬಂಧಗಳನ್ನು ಹಾಳು ಮಾಡಿರುವ ಸಂಘರ್ಷ ಮತ್ತು ಮುಖಾಮುಖಿಗಳನ್ನು ಕೊನೆಗೊಳಿಸಲು ಭಾರತ ಮತ್ತು ಪಾಕಿಸ್ತಾನ ಸಂಬಂಧಗಳನ್ನು ಮತ್ತಷ್ಟು ಸಾಮಾನ್ಯ ಅಥವಾ ಮತ್ತಷ್ಟು ಬಲಿಷ್ಠಗೊಳಿಸಲು ಈ ಶಿಮ್ಲಾ ಒಪ್ಪಂದವನ್ನು ಮಾಡಿಕೊಳ್ಳಲಾಯಿತು. ಜೊತೆಗೆ ಅವರ ಭವಿಷ್ಯದ ಸಂವಹನ ಸಂವಹನಗಳನ್ನು ನಿಯಂತ್ರಿಸಬೇಕಾದ ತತ್ವಗಳನ್ನು ರೂಪಿಸಲು ಎರಡೂ ದೇಶಗಳಿಗೆ ಒಂದು ಮಾರ್ಗವಾಗಿ ಕಾರ್ಯ ಕಾರ್ಯನಿರ್ವಹಿಸುವುದು ಒಪ್ಪಂದದ ಅಧಿಕೃತ ಉದ್ದೇಶವಾಗಿತ್ತು. ನಡೆದದ್ದು ಯಾವಾಗ ಅಂತ ಗೊತ್ತಾಯ್ತಾ? ಸಾವಿರದ ಒಂಬೈನೂರ ಎಪ್ಪತ್ತೆರಡು ಜುಲೈ ಎರಡು ಎರಡರಲ್ಲಿ ಈ ಶಿಮ್ಲಾ ಒಪ್ಪಂದ ನಡೀತು. ಈ ಒಪ್ಪಂದವು ಯುದ್ಧದ ಸಮಯದಲ್ಲಿ ಪಾಕಿಸ್ತಾನದಲ್ಲಿ ವಶಪಡಿಸಿಕೊಂಡಿದ್ದ ಸಾವಿರದ ಹದಿಮೂರು ಸಾವಿರ ಕಿಲೋಮೀಟರ್ಗಿಂತ ಹೆಚ್ಚು ಭೂಮಿಯನ್ನು ಹಿಂದಿ ಹಿಂದಿರುಗಿಸಲಾಯಿತು. ಅದೇ ಭಾರತವು ತುರ್ಟುಕ್ ದೋತಾಂಗ್ ಟ್ಯಾಕ್ಸ್ ಅಂದರೆ ಹಿಂದೆ ಟಿಯಾಕ್ಸಿ ಎಂದು ಕರೆಯಲಾಗ್ತಿತ್ತು ಮತ್ತು ಚೋರ್ಬಾತ್ ಕಣಿವೆಯ ಚಾಲುಂಕ ಸೇರಿದಂತೆ ಕೆಲವು ಕಾರ್ಯತಂತ್ರದ ಪ್ರದೇಶಗಳನ್ನು ಉಳಿಸಿಕೊಂಡಿತ್ತು.
ಇದು ಸುದ್ದಿಯಲ್ಲಿರಲು ಕಾರಣ ಏನಂದ್ರೆ, ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಭಾರತವು ಸಿಂಧೂ ಜಲ ಒಪ್ಪಂದವನ್ನ, ಏನ್ ನಾವು ಹಿಂದೆ ನೋಡಿದಿಲ್ಲ ಟಾಪಿಕ್ಕು, ಸಿಂಧೂ ಜಲ ಒಪ್ಪಂದವನ್ನ ಅಮಾನತುಗೊಳಿಸಿದ್ದಕ್ಕೆ ಪ್ರತಿಕ್ರಿಯವಾಗಿ ಪಾಕಿಸ್ತಾನವು ಒಪ್ಪಂದವನ್ನ ಸ್ಥಗಿತಗೊಳಿಸಿತು. ಯಾವುದು? ಶಿಮ್ಲಾ ಒಪ್ಪಂದವನ್ನ ಸ್ಥಗಿತಗೊಳಿಸಿದೆ. ವಿವರ ನೋಡೋಣ ಬನ್ನಿ. ಈ ಒಪ್ಪಂದಕ್ಕೆ ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಭಾರತ ಭಾರತದ ಶಿಮ್ಲಾದಲ್ಲಿ, ಅಂದ್ರೆ ಶಿಮ್ಲಾ ಎಂದು ಕರೆಯಲ್ಪಡುವುದು, ಪಾಕಿಸ್ತಾನದ ಅಧ್ಯಕ್ಷ ಚುಲ್ಬಿಕರ್ ಜುಲ್ಫಿಕರ್ ಅಲಿ ಭುಟ್ಟೋ ಮತ್ತು ಭಾರತದ ಪ್ರಧಾನಿ ಇಂದಿರಾ ಗಾಂಧಿ ಸಹಿ ಹಾಕಿದರು. ಈ ಒಪ್ಪಂದವು ಪಾಕಿಸ್ತಾನದಿಂದ ಬಾಂಗ್ಲಾದೇಶದ ರಾಜತಾಂತ್ರಿಕ ಮಾನ್ಯತೆಗೆ ದಾರಿ ಮಾಡಿಕೊಡ್ತು. ತಾಂತ್ರಿಕವಾಗಿ ಈ ದಾಖಲೆ ಜುಲೈ ಮೂರರ ರಾತ್ರಿ ಸಹಿ ಹಾಕಲಾಯಿತು. ಇದರ ಹೊರತಾಗಿಯೂ ಅಧಿಕೃತ ದಾಖಲೆಗಳು ಜುಲೈ ಎರಡು ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ದಿನಾಂಕವನ್ನು ಹೊಂದಿದೆ. ಶಿಮ್ಲಾ ಒಪ್ಪಂದದ ಪ್ರಮುಖ ಫಲಿತಾಂಶಗಳು ಏನು, ಉದ್ದೇಶ ಏನು ಶಿಮ್ಲಾ ಒಪ್ಪಂದದ್ದು ಅಂದರೆ, ಒಂದೇ ಟಾಪಿಕಲ್ಲಿ ನೋಡೋದಾದರೆ, ಎರಡೂ ದೇಶಗಳು ದ್ವಿಪಕ್ಷೀಯ ಮಾತುಕತೆಗೆ ಮಾತುಕತೆಗಳ ಮೂಲಕ ಶಾಂತಿಯುತ ವಿಧಾನಗಳ ಮೂಲಕ ತಮ್ಮ ಭಿನ್ನಾಭಿಪ್ರಾಯಗಳನ್ನು ಬಗೆಹರಿಸಿಕೊಳ್ಳುವುದು. ಕಾಶ್ಮೀರದ ವಿವಾದ ಬಂದರೆ ದ್ವಿಪಕ್ಷೀಯ ಸಮಸ್ಯೆ ಇದ್ದರೂ ಸಾವಿರದ ಒಂಬೈನೂರ ಎಪ್ಪತ್ತೆರಡರ ಶಿಮ್ಲಾ ಒಪ್ಪಂದದ ಪ್ರಕಾರ ದ್ವಿಪಕ್ಷೀಯ ಮಾತುಕತೆಗಳ ಮೂಲಕ ಇತ್ಯರ್ಥಪಡಿಸಿಕೊಳ್ಳಬೇಕು ಎಂದು ಭಾರತ ಹಲವು ಬಾರಿ ಸಮರ್ಥಿಸಿಕೊಂಡಿದೆ. ಆದ್ದರಿಂದ ಈ ವಿಷಯಕ್ಕೆ ವಿಶ್ವಸಂಸ್ಥೆಯು ಮಧ್ಯೆ ಭಾಗವಹಿಸಿಲ್ಲ, ಮಧ್ಯೆ ಬಂದಿಲ್ಲ. ಹಾಗಾಗಿ ಈ ಶಿಮ್ಲಾ ಒಪ್ಪಂದವು ಒಂದು ಶಾಂತಿ ಒಪ್ಪಂದವಾಗಿದೆ. ಈ ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಈ ದಿನಾಂಕವನ್ನು ಹೊಂದಿದೆ. ಇದು ಎರಡು ಟಾಪಿಕ್ಕು ಬಹಳ ಇಂಪಾರ್ಟೆಂಟು, ಸರಿಯಾಗಿ ನೋಡ್ಕೊಳ್ಳಿ ಸ್ನೇಹಿತರೆ. ಎಲ್ಲರಿಗೂ ಧನ್ಯವಾದಗಳು.